ಹರೇ ಕೃಷ್ಣ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತು ಸಿಹಿ ಕುಂಬಳಕಾಯಲ್ಲಿ ಏನೇನು ಮಾಡ್ಬೋದು ಅಂತ ನೋಡೋಣ ಬನ್ನಿ. ಇದರಲ್ಲಿ ನಾವು ಅರಿಶಿಣದ ಎಲೆ ಮತ್ತು ಬಾಳೆ ಎಲೆ ಹಾಕ್ಬಿಟ್ಟು ಒಂದು ಸಿಹಿ ಕಡುಬು ಅಂತ ಮಾಡ್ಕೋತೀವಿ. ಅದು ಚೆನ್ನಾಗಿ ತುರಿದ್ಬಿಟ್ಟು ಮತ್ತು ಗೋಧಿ ರವೆ, ಬೆಲ್ಲ, ಹಸಿ ಶುಂಠಿ, ಏಲಕ್ಕಿ ಮಿಕ್ಸ್ ಮಾಡಿ ಬಾಳೆದೆಲೆಯಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿಣದೆಲೆ ಇಟ್ಬಿಟ್ಟು ಮಡ್ಚಿಬಿಟ್ಟು ಕುಕ್ಕರಲ್ಲಿ ಬೇಯಿಸಿದ್ರೆ ಸೂಪರಾಗಿರೋ ಒಂದು ಸ್ವೀಟ್ ರೆಡಿ ಆಗುತ್ತೆ. ಇದನ್ನು ಮಲೆನಾಡಲ್ಲೆಲ್ಲ ಚಿನ್ನಿಕಾಯಿ ಅಂತ ಕೂಡ ಕರೀತಾರೆ. ಆಮೇಲೆ ಸಿಹಿ ಚಿನ್ನಿಕಾಯಿ ಅಂದರೆ ಕೆಲವ್ರಿಗೆ ಗೊತ್ತಿಲ್ಲ, ಸಿಹಿ ಗುಂಬಳಕಾಯಿ ಅಂದರೆ ಬೇಗ ಗೊತ್ತಾಗುತ್ತೆ. ಆಮೇಲೆ ಇದನ್ನು ಬೇಯಿಸ್ಬಿಟ್ಟು ಕಾಯಾಲು, ಬೆಲ್ಲ, ಸ್ವಲ್ಪ ತುಪ್ಪ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನಾನು ಈ ವಿಡಿಯೋದಲ್ಲಿ ಒಂದು ಸ್ವೀಟ್ ಮಾಡೋದನ್ನ ತೋರಿಸಿದ್ದೀನಿ. ಆಮೇಲೆ ಪಲ್ಯ ಕೂಡ ಮಾಡ್ಕೋಬೋದು, ಆಮೇಲೆ ಗಾರ್ಗೆ ಕೂಡ ಮಾಡ್ಕೋಬೋದು. ಗಾರ್ಗೆ ಹೇಗಪ್ಪ ಅಂತಂದರೆ ಇದನ್ನು ಬೇಯಿಸ್ಬಿಟ್ಟು ಗೋಧಿ ಹಿಟ್ಟು ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಗಸಗಸೆ, ಒಣಶುಂಠಿ, ಏಲಕ್ಕಿ ಹಾಕ್ಬಿಟ್ಟು ಎಣ್ಣೆಲಿ ಕರೆದ್ಬಿಟ್ರೆ ಸೂಪರಾಗಿರೋ ಗಾರ್ಗೆ ಕೂಡ ರೆಡಿ ಆಗುತ್ತೆ. ಆಮೇಲೆ ಇದರಲ್ಲಿ ಪಲ್ಯ ಕೂಡ ಮಾಡ್ಕೋಬೋದು, ಸಾಂಬಾರಿಗೆ ಕೂಡ ಉಪಯೋಗಿಸ್ಕೋಬೋದು. ನೋಡಿ, ನಾನೀಗ ಹೆಚ್ಚಿದ್ದೀನಿ ಇದನ್ನು. ಇದನ್ನು ಮೇಲಿಂದೆಲ್ಲ ತೆಗೆದುಬಿಡಬೇಕು, ಬೀಜ ಅದೆಲ್ಲ ನಾರು ನಾರು ಥರ ಇರುತ್ತೆ, ಅದೆಲ್ಲ ತೆಗೆದುಬಿಡೋಣ. ನೋಡಿ, ಈ ಥರ ಹೆಚ್ಕೊಂಬಿಟ್ಟು ನಾನು ಸಿಪ್ಪೆ ಸಮೇತನೇ ಬೇಯಿಸೋಕ್ಕಿಡ್ತೀನಿ. ಈ ಮೇಲೆಲ್ಲ ಥರ ನಾರು ನಾರು ಥರ ಇರುತ್ತಲ್ವ, ಅದೆಲ್ಲ ತೆಗೆದುಬಿಡೋಣ. ನೋಡಿ, ಈ ಥರ ನಾನು ತೆಗಿತಾ ಇದ್ದೀನಿ. ಇದನ್ನೆಲ್ಲ ನಾವೀಗ ಬೇಯಿಸೋಕ್ಕಿಡೋಣ. ಒಂದು ಬಟ್ಲಲ್ಲಿ ನಾನು ಈ ಥರ ಎಲ್ಲ ನೋಡಿ, ಈ ಥರ ಒಂದು ಬಟ್ಲು ತೊಗೊಂಡು ಅದರಲ್ಲಿ ಎಲ್ಲ ಹಾಕ್ಬಿಡೋಣ. ಹೆಚ್ಚಿದ್ದೆಲ್ಲ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಂಬಿಡೋಣ. ಒಂದು ಕೂಗಾದರೆ ಸಾಕು. ನಾನು ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ತೆಗೆಯೋದು ಲೇಟ್ ಆಗುತ್ತೆ ಅಂತ ಸಿಪ್ಪೆ ಸಮೇತನೇ ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಚ ಬೇಯಿಸಾದ್ಮೇಲೆ ಕಾಯಾಲಿಲ್ಲ ಅಂದರೂ ಕೂಡ ಹಾಲು, ತುಪ್ಪ, ಸಕ್ಕರೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ಈ ಥರ ತುಂಬ ಸ್ವೀಟ್ ಮಾಡ್ತಾರೆ. ಇದನ್ನು ಹಬ್ಬದಲ್ಲಿ ದಾನ ಕೂಡ ಮಾಡ್ತಾರೆ. ನೋಡಿ, ಈಗ ಬೆಂದಿದೆ ಇದು. ಘಮ ಘಮ ವಾಸನೆ ಬರ್ತಾ ಇದೆ ಕುಂಬಳಕಾಯಿದು. ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತಂದರೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಲೇಟ್ ಕೂಡ ಆಗಲ್ಲ, ದಿಢೀರ್ ಅಂತ ರೆಡಿ ಮಾಡ್ಕೊಬೋದು ನಾವು ಈ ಥರ ಬೇಯಿಸ್ಕೊಂಡು ಇಟ್ಕೊಂಡಿದ್ರೆ. ಈಗ ಒಂದು ಬಾಣಲಿಯಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ.
ಎಣ್ಣೆ ಎಲ್ಲ ಕಾದಾದಮೇಲೆ ಸಾಸಿವೆ ಹಾಕೋಣ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಹಿಂಗು ಕೂಡ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಕಡಲೆಬೇಳೆ ಕೆಂಪಗಾಗಬೇಕು ನೋಡಿ, ಇದಾಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರು, ಸಾಂಬಾರು ಪೌಡ್ರು ಕೂಡ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಎಲ್ಲ ಮಿಕ್ಸ್ ಮಾಡೋಣ. ಈಗ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ ಇದಕ್ಕೆ. ಈಗ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಕುಂಬಳಕಾಯಿನ ಈಗ ಅದ್ರ ಪೇಸ್ಟ್ ಎಲ್ಲ ತಕ್ಕೊಂಬರೋಣ ಒಂದು ಸ್ಪೂನಲ್ಲಿ. ನೋಡಿ, ಈ ಥರ ನಾನು ಸಿಪ್ಪೆ ಸಮೇತ ಬೇಯಿಸ್ಕೊಂಡಿದ್ನಲ್ವ, ಅದು ಮೇಲ್ ಮೇಲಿರೋದೆಲ್ಲ ಸಿಪ್ಪೆ ಹಾಕೋದು ಬೇಡ, ಸಿಪ್ಪೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಪಲ್ಯ. ಅದು ತಿರುಳೆಲ್ಲ ನಾನು ತಕ್ಕೊತಾ ಇದ್ದೀನಿ ಈ ಥರ. ಇದು ಸಿಪ್ಪೆ ತೆಗೆದು ಕೂಡ ಬೇಯಿಸ್ಕೊಂಡು ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ತಕ್ಕೊಂಬಿಡೋಣ. ಬಿಸಿ ಬಿಸಿಯಾಗಿದೆ. ನೋಡಿ, ಈಗೆಲ್ಲ ನಾನು ತೆಗ್ದಿದ್ದೀನಿ. ನೋಡಿ, ಸಿಪ್ಪೆಯಿಂದ ಇದೆಲ್ಲ ತೆಗ್ದಿದ್ದೀನಿ ತಿರುಳದ್ರೆಲ್ಲ. ನೋಡಿ, ಈ ಥರ ಎಲ್ಲ ತೆಗ್ದಿರಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ ಒಂದು ಸ್ಪೂನಲ್ಲಿ. ಗಟ್ಟಿ ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದು ಬಾಯಿಗೆ ಗಟ್ಟಿ ಗಟ್ಟಿ ಅಂದರೆ ಅಷ್ಟು ರುಚಿ ಅನಿಸಲ್ಲ. ಈ ಥರ ನಮಗೆ ಸಿಹಿ ಕುಂಬಳಕಾಯಿ ಸಿಕ್ಕಿದಾಗ ಚಿಕ್ಕದೇ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಪಲ್ಯ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ನಾವೀಗ ಒಗ್ಗರಣೆಗೆ ಮಿಕ್ಸ್ ಮಾಡೋಣ. ಇದು ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ಜೋಳದ ರೊಟ್ಟಿಗೆ, ಸಜ್ಜೆ ರೊಟ್ಟಿಗೆ ತುಂಬಾ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ನೋಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಕಾಯಿ ತುರಿ ಕೂಡ ನಾನು ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಅಕ್ಕಿ ರೊಟ್ಟಿಗಂತೂ ತುಂಬ ರುಚಿಯಾಗಿರುತ್ತೆ ಕುಂಬಳಕಾಯಿ ಪಲ್ಯ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಈಗ ರೆಡಿಯಾಗಿದೆ ಪಲ್ಯ.
ಇವತ್ತು ಸಜ್ಜೆ ರೊಟ್ಟಿಗೆ ನಾನು ಇದನ್ನು ಮಾಡ್ಕೊಂಡಿರೋದು. ಮೇಲೆ ಸ್ವಲ್ಪ ಕೊತ್ತಂಬರಿ ಕಾಯಿ ತುರಿ ಹಾಕ್ಬಿಡೋಣ. ನೋಡಿ, ಸೂಪರಾಗಿ ರೆಡಿಯಾಗಿದೆ ಕುಂಬಳಕಾಯಿ ಪಲ್ಯ. ಈಗ ಒಂದು ಹಸಿ ತರಕಾರಿಯ ಸಲಾಡ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಮೂಲಂಗಿ, ಕ್ಯಾರೆಟು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಅದು ಒಂದು ಕುಂಬಳಕಾಯಿ ಪಲ್ಯ ರೆಡಿ ಆಯಿತು. ಈಗ ಹಸಿ ತರಕಾರಿದು ಒಂದೇನಾದ್ರು ಒಂದು ಸಲಾಡ್ ಥರ ಮಾಡ್ಕೊಳ್ಳೋಣ, ತುಂಬ ರುಚಿಯಾಗಿರುತ್ತೆ ಸಜ್ಜೆ ರೊಟ್ಟಿಗೆ. ಒಂದು ಪಾತ್ರೆಯಲ್ಲಿ ಈಗ ನಾನು ಕ್ಯಾರೆಟು, ಮೂಲಂಗಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಟೊಮೊಟೊ, ಕಾಯಿ ತುರಿ ಕೂಡ ಹಾಕೋಣ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಹಿತವಾಗಿರಲಿ. ಸ್ವಲ್ಪ ಹುರ್ಗಡ್ಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಪೌಡ್ರು ಅಂದರೆ ಕಡಲೆ ಇರುತ್ತಲ್ಲ, ಪುಟಾಣಿ ಅಂತೀವಲ್ಲ, ಅದ್ರ ನಾನು ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಟಮಟೆ ಹಣ್ಣು ಹಾಕ್ತಿರೋದ್ರಿಂದ ನಿಂಬೆಹಣ್ಣು ಹಾಕ್ತಾಯಿಲ್ಲ, ಅದೇ ಹುಳಿ ಸಾಕು ಅಂತ. ಈ ಕಡೆ ನೋಡಿರಿ, ಒಂದು ಕಡೆ ಕುಂಬಳಕಾಯಿ ಪಲ್ಯ, ಹಸಿ ತರಕಾರಿಯ ಪಚಡಿ ಕೂಡ ರೆಡಿ ಆಯಿತು. ಈಗ ಒಂದು ಸ್ವೀಟ್ ಮಾಡ್ಕೊಳ್ಳೋಣ ಕುಂಬಳಕಾಯಲ್ಲಿ. ನಾನು ಆಗಲೇ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡಿದ್ನಲ್ವಾ, ಅದನ್ನೆಲ್ಲ ಈಗ ತಿರುಳೆಲ್ಲ ತಕ್ಕೊಳ್ತಾ ಇದ್ದೀನಿ. ಅದ್ರ ಪೇಸ್ಟೆಲ್ಲ ತೆಗ್ದಿದ್ದೀನಿ ಈಗ ಸಿಪ್ಪೆಯಿಂದ. ಸ್ವೀಟ್ ಇದು ತುಂಬ ರುಚಿಯಾಗಿರುತ್ತೆ. ಸಜ್ಜೆ ರೊಟ್ಟಿ ಜೊತೆಗೆ ಹಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈ ಸಂಕ್ರಾಂತಿ ಹಬ್ಬದಲ್ಲಿ ಈ ಥರ ಕುಂಬಳಕಾಯಿ ಎಲ್ಲ ಬೇಯಿಸ್ಬಿಟ್ಟು ಸಜ್ಜೆ ರೊಟ್ಟಿ ಜೊತೆಗೆ ತಿಂತಾರೆ. ನಾವು ಕೂಡ ನಮ್ಮಲ್ಲಿ ಥರ ಒಂದು ರೂಢಿ ಇದೆ. ಇದಕ್ಕೀಗ ನಾನು ಕಾಯಿನೆಲ್ಲ ರುಬ್ಬಿದ್ದೀನಿ, ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿನ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ಈ ಥರ ಬೆಲ್ಲ ಇಲ್ಲ ಅಂದರೆ ಸಕ್ಕರೆ ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಗಟ್ಟಿ ಬೆಲ್ಲನ ಸಣ್ಣಕ್ಕೆ ಕುಟ್ಟಿ ಕೂಡ ಮಿಕ್ಸ್ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ.
ಇದಕ್ಕೆ ಬೇಕನ್ಸಿದ್ರೆ ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೋಬೋದು. ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಕೂಡ ಮಿಕ್ಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ರೆಡಿ ಆಯಿತು. ಒಂದು ಸ್ವೀಟು ಕುಂಬಳಕಾಯಲ್ಲಿ ಒಂದು ಸ್ವೀಟು ಖಾರ ಚೆನ್ನಾಗಿರುತ್ತೆ. ನೋಡಿರಿ, ಸಿಹಿ ಕುಂಬಳಕಾಯಲ್ಲಿ ಸ್ವೀಟು ಮತ್ತು ಒಂದು ಖಾರದ ಪಲ್ಯ ರೆಡಿಯಾಗಿದೆ. ಒಂದು ಹಸಿ ತರಕಾರಿಯ ಸಲಾಡ್ ಕೂಡ ರೆಡಿಯಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಪುಂಡಿ ಪಲ್ಯ, ಎಣ್ಗಾಯಿ ಮಾಡೋದೆಲ್ಲ ತೋರಿಸಿದ್ದೆ. ಈಗ ನೋಡಿರಿ, ಸಜ್ಜೆ ರೊಟ್ಟಿ, ಬುತ್ತಿ, ಕುಂಬಳಕಾಯಿ ಪಲ್ಯ, ಪಚಡಿ, ಪುಂಡಿ ಪಲ್ಯ, ಎಣ್ಗಾಯಿ, ಆಮೇಲೆ ಕುಂಬಳಕಾಯಲ್ಲಿ ಒಂದು ಸ್ವೀಟ್ ಕೂಡ ಮಾಡಿಟ್ಟಿದ್ದೀನಿ. ಸಜ್ಜೆ ರೊಟ್ಟಿ, ಬುತ್ತಿ, ಅದ್ರ ಜೊತೆಗೆ ಈರುಳ್ಳಿ ಸೌತೆಕಾಯಿ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ನಮಸ್ಕಾರ.